ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಮನಸ್ಸಿನ ಗೆಳತಿ Manjula Annappa, reiki master, motivational speaker. ನನ್ನ ಇಂದಿನ ವಿಷಯ, ನಾವು ಒಂದಿಷ್ಟು ಸಾಮಾನ್ಯತೆಯನ್ನು ಮೀರೋಣ. ಇಂದು ಡಿಸೆಂಬರ್ ಒಂದು, ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ತಿಂಗಳು ಡಿಸೆಂಬರ್. ನಾವು ಪ್ರತಿ ವರ್ಷ ಜನವರಿ ಬಂದ ತಕ್ಷಣ ಒಂದಷ್ಟು ಯೋಜನೆಗಳನ್ನು ಹಾಕಿಕೊಳ್ಳುತ್ತೇವೆ. ರಾತ್ರಿ ಬೇಗ ಮಲಗುವುದು, ಬೆಳಗ್ಗೆ ಬೇಗ ಏಳುವುದು, ಎದ್ದು ವಾಕ್ ಮಾಡುವುದು, ಯಾವುದಾದರೊಂದು ಹೊಸ ಕಲಿಕೆಯನ್ನು ಕಲಿಯುವುದು, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೇ ಇರುವುದು, ಯೋಗ, ಎಕ್ಸಸೈಸ್, ಧ್ಯಾನ ಮಾಡುವುದು, ಉತ್ತಮ ಆಹಾರ ಸೇವಿಸುವುದು, ಹಾಗೆಯೇ ಕೆಲವು ಚಟುವಟಿಕೆಗಳು ಮತ್ತು ಆಹಾರಕ್ಕೆ ಸಂಬಂಧಂತೆ ಟೈಮ್ ಟೇಬಲ್ಗಳನ್ನು ಬರೆದುಕೊಂಡು ಅದನ್ನು ಸಹ ನಾವು ಗೋಡೆಯ ಮೇಲೆ ಹಾಕಿಕೊಳ್ಳುತ್ತೇವೆ. ಆದರೆ ಪ್ರತಿ ವರ್ಷ ನಾವು ಜನವರಿಯಲ್ಲಿ ಹಾಕಿಕೊಳ್ಳುವ ಈ ಎಲ್ಲ ಯೋಜನೆಗಳಲ್ಲಿ ಯಾವುದಾದರೂ ಒಂದನ್ನು ಅನುಸರಿಸಿದ್ದೇವೆಯಾ? ಇಲ್ಲ. ಅದು ಒಂದು ವಾರ ಅನುಸರಿಸಿದರೆ ಹೆಚ್ಚು. ಪುನಃ ಅದು ನೆನಪಾಗುವುದು ಜನವರಿ ಹೊಸ ವರ್ಷ ಬಂದಾಗಲೇ. ಇಲ್ಲಿ ಸಾಮಾನ್ಯನಿಗೂ ಸಾಧಕನಿಗೂ ಇರುವ ವ್ಯತ್ಯಾಸ ಇಷ್ಟೇ. ಸಾಮಾನ್ಯ ಬರೆದುಕೊಳ್ಳುತ್ತಾನೆ, ಅನುಸರಿಸುವುದಿಲ್ಲ. ಸಾಧಕ ಅದನ್ನು ಹಂತ ಹಂತವಾಗಿ ಅನುಸರಿಸುತ್ತಾ, ಕ್ರಿಯೆಯನ್ನು ಮಾಡುತ್ತಾ, ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತಾ ಎತ್ತರ ಎತ್ತರಕ್ಕೆ ಬೆಳೆಯುತ್ತಾನೆ. ಸಾಮಾನ್ಯ ಕೇವಲ ಕಾರಣ ಮತ್ತು ನೆಪಗಳನ್ನು ಹೇಳಿ ಇನ್ನೂ ಕೆಳಕ್ಕೆ ಕೆಳಕ್ಕೆ ಇಳಿಯುತ್ತಾನೆ. ಇಲ್ಲಿ ಸಾಮಾನ್ಯನಿಗೂ ಸಾಧಕನಿಗೂ ಇರುವ ಸಮಯ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು ಮಾತ್ರ. ಹಾಗಾದರೆ ನಾವು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಾಮಾನ್ಯತೆಯನ್ನು ಮೀರೋಣವೇ? ಇತ್ತೀಚೆಗಷ್ಟೇ ವಿಧಿವಶರಾದ ಭೈರಪ್ಪನವರನ್ನು ಗಮನಿಸಿದರೆ ಅವರ ಶಿಸ್ತು, ಜೀವನ ಶೈಲಿ, ಅವರು ಅನುಸರಿಸಿಕೊಂಡು ಬಂದ ಮಾರ್ಗಗಳು ಎಲ್ಲ ನಮಗೆ ತಿಳಿಯುತ್ತದೆ. ಬದುಕಿನ ಶಿಸ್ತು ಬದ್ಧತೆಯಿಂದ ಮಾತ್ರ ಏನಾದರೊಂದು ಸಾಧಿಸಲು ಸಾಧ್ಯ. ನಿಮಗೊಂದು ಪುಟ್ಟ ಕತೆ. ನಾಲ್ಕಾರು ಜನ ಸ್ನೇಹಿತರು ಸಮುದ್ರದ ದಂಡೆಗೆ ಪ್ರವಾಸಕ್ಕೆಂದು ಹೋಗುತ್ತಾರೆ. ಅದರಲ್ಲಿ ಒಂದಿಬ್ಬರು ಯಾವುದೇ ಯೋಚನೆ ಮಾಡದೆ ನೀರಿನೊಳಕ್ಕೆ ಇಳಿದು ಆಟವಾಡುತ್ತಾ ಖುಷಿ ಪಡುತ್ತಾರೆ.
ಅದರಲ್ಲೊಬ್ಬ ಕಾಲಿಗೆ ಮಾತ್ರ ನೀರನ್ನು ಮುಟ್ಟಿಸಿಕೊಂಡು ಭಯಪಡುತ್ತಾ ಬಟ್ಟೆ ಒದ್ದೆಯಾಗುತ್ತದೆ ಎಂದು ಅಲೆಯ ಕೊನೆಯ ನೊರೆಯೊಂದಿಗೆ ಓಡಾಡುತ್ತಿರುತ್ತಾನೆ. ಇನ್ನೊಬ್ಬ ನನಗೆ ನೀರು ಎಂದರೆ ಆಗದು ಎಂದು ದಡದ ಮೇಲೆ ಮರಳಿನಲ್ಲಿ ನಿಂತಿರುತ್ತಾನೆ. ಅಲ್ಲ ಸ್ವಾಮಿ, ಸಮುದ್ರದ ತೀರಕ್ಕೆ ಹೋದ ಎಲ್ಲರನ್ನೂ ಸಮುದ್ರ ಆನಂದಿಸಲು ಕೈ ಬೀಸಿ ಕರೆಯುತ್ತಿದೆ. ಅದರಲ್ಲಿ ನಾವೇ ನೆಪಗಳನ್ನು ಒಡ್ಡಿ ದಡದಲ್ಲಿ ಇದ್ದರೆ, ನೀರಿಗೆ ಇಳಿಯದೇ ಇದ್ದರೆ ಆನಂದ ಹೇಗೆ ತಾನೇ ಸಾಧ್ಯ? ಸಮುದ್ರದ ನೀರಿನ ಸ್ನಾನದ ಉಪಯೋಗ ಗೊತ್ತಾಗುವುದಾದರೂ ಹೇಗೆ? ಅಲ್ಲದೆ ಪ್ರತಿದಿನ ಎಲ್ಲರೂ ಸಮುದ್ರದ ದಡಕ್ಕೆ ಹೋಗಲು ಸಾಧ್ಯವೇ? ಬದುಕು ಹೀಗೆಯೇ. ಅದು ಒಂದು ವಿಶಾಲವಾದ ಸಮುದ್ರ. ನಾವು ಎಷ್ಟು ಆಳಕ್ಕೆ ಇಳಿಯುತ್ತೇವೆಯೋ ಅಷ್ಟು ಅನುಭವ, ಅಷ್ಟು ಸಂಪತ್ತು ಸಿಗುತ್ತದೆ. ಸಮುದ್ರದ ಆಳ ಆಳಕ್ಕೆ ಹೋದವನಿಗೆ ಮುತ್ತು ರತ್ನಗಳು ಸಿಕ್ಕರೆ, ಸಮುದ್ರದ ಮಧ್ಯದಲ್ಲಿ ಹೋದವನಿಗೆ ಮೀನು ಸಿಗುತ್ತದೆ. ಹಾಗೆಯೇ ಸಮುದ್ರದ ದಡದಿಂದ ಹತ್ತು ಇಪ್ಪತ್ತು ಅಡಿ ದೂರದ ಹೋದವನಿಗೆ ಅಲೆಗಳ ಜೊತೆ ಈಜಿ ಆನಂದ, ಸಂಭ್ರಮ. ಅದೇ ಕೊನೆಯಲ್ಲಿ ನಿಂತವನಿಗೆ ಬರೀ ಮರಳಿನ ಅನುಭವ. ನಮ್ಮಲ್ಲೇ ಒಬ್ಬ ಮುತ್ತಿಗಾಗಿ ಸಮುದ್ರದ ಆಳಕ್ಕೆ ಹೋದವನಿಗೆ ಮರಳಲ್ಲಿ ನಿಂತು ನೋಡುವವನು ಅವನೊಬ್ಬ ನೋಡುವವನಿಗೆ ಅವನೊಬ್ಬ ಸಾಧಕನಾಗುತ್ತಾನೆ. ಅದು ಮನಸ್ಸು ವಿಶಾಲವಾಗಿದ್ದರೆ. ದಡದಲ್ಲಿ ನಿಂತವನು ಸೋಮಾರಿಯೋ ಸಂಕುಚಿತ ಮನೋಭಾವದವನೋ ಆಗಿದ್ದರೆ ಮುಂದೆ ಹೋದವರೆಲ್ಲ ಇವನ ಕಣ್ಣಿಗೆ ಮೋಸಗಾರರೇ. ನಾವು ಒಂದಷ್ಟು ಸಾಮಾನ್ಯತೆಯನ್ನು ಮೀರೋ ಮೀರಲು ಪೂರ್ವ ಸಿದ್ಧತೆಗಾಗಿ ನಮಗಿನ್ನೂ ಮೂವತ್ತು ದಿನಗಳ ಕಾಲಾವಕಾಶವಿದೆ. ಚಿಕ್ಕ ಚಿಕ್ಕ ಪ್ರಾಕ್ಟೀಸ್ಗಳನ್ನು ಮಾಡುತ್ತಾ ನಾವು ಅಮೋಘವಾದ ಬದಲಾವಣೆಯನ್ನು ನಮ್ಮ ಜೀವನದಲ್ಲಿ ತಂದುಕೊಳ್ಳಬಹುದು. ನಮ್ಮ Annappa M G Kagodu YouTube ಚಾನಲ್ನಿಂದ ಮೂವತ್ತು ದಿನಗಳಲ್ಲಿ ಸಣ್ಣ ಸಣ್ಣ ಪ್ರಾಕ್ಟೀಸ್ಗಳನ್ನು ಮಾಡಲು ಪ್ರತಿದಿನ ಒಂದು ಹೊಸ ಹೊಸ ಪ್ರಾಕ್ಟೀಸ್ಗಳನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಬದುಕಿನಲ್ಲಿ ಆನಂದವನ್ನು ಪಡೆಯಲು, ಸಾಧನೆಯನ್ನು ಮಾಡಲು ಈ ಚಿಕ್ಕ ಚಿಕ್ಕ ಪ್ರಾಕ್ಟೀಸ್ಗಳು ತುಂಬ ಸಹಾಯವನ್ನು ಮಾಡುತ್ತವೆ. ಹಾಗಾಗಿ ತಪ್ಪದೇ ಈ ಮೂವತ್ತು ದಿನಗಳು ನಮ್ಮ ಜೊತೆಯಲ್ಲಿರಿ. ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿ, ಲೈಕ್ ಮಾಡಿ ಹಾಗೂ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.